ಒಂದು ಎರಡು ಬಾಳೆಲೆ ಅರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು. <laughs> ಅಲ್ಲಲ್ಲ, ಏನೋ ರಾಮು ಒಬ್ನೇ ನಗ್ತಾ ಇದೀಯಾ? ಆ ಯಾಕೋ ನನಗೂ ಹೇಳೋ, ನಾನು ನಗ್ತೀನಿ ನಿನ್ ಜೊತೆ. ಐ ಅತ್ತೆ ಮಾಮ, ಯಾವಾಗ ಬಂದ್ರಿ ನೀವು? ಆ?
ಈಗಿನ ಬಂದ್ವಪ್ಪ ರಾಮು. ಹ್ಞೂ, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಐದಾರು ಮನೆಗೆ, ನಿಮ್ಮ ಅಜ್ಜಿ ಎಲ್ಲನ?
ಅಪ್ಪ ಇಲ್ಲ, ಅಜ್ಜಿನೂ ಇಲ್ಲ, ಎಲ್ಗ ಹೋಗೈತೆ. ಅಮ್ಮಯ್ಯ ಒಳಗ ಅಡ್ಗೆ ಮನೆಗೆ ಏನೋ ಮಾಡ್ತೈತೆ. ಹಾ, ಅಮ್ಮಯ್ಯ ಕರಿತಿದೀನಿ ಇಲ್ಲೂ. ಅಮ್ಮ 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 ಬಾರಮ್ಮ ಇಲ್ಲಿ, ಅತ್ತೆನೂ ಮಾಮನೂ ಬಂದವ್ರೆ. ಅಮ್ಮ ಓ ನಿಧಾನಕ್ಕೆ ಕರಿಯೋ, ನಿಧಾನಕ್ಕೆ ಕರಿ. ಹಾ, ಏನೋ ಆಯ್ತು ಅಮ್ಮಂಗೆ, ಜೋರಾಗಿ ಅರ್ಸ್ಕೊಂತೀಯಲ್ಲ. ಹಾ, ನಿಮ್ಮ ಅಮ್ಮಯ್ಯ ಅಡಿಗೆ ಮನೆಗೆ ಏನೋ ಸಾರ್ಗೀರ್ ಮಾಡ್ತಾ ಇದ್ದಾಳೋ ಏನೋ. ಹಾ, ಬತ್ತಾಳಿರು. ಹಾ, ಯಾಕೋ ಏನಾಯ್ತು ರಾಮ, ಯಾರು ಬಂದ್ರು? ಅಲ್ಲೋಡಮ್ಮ ಅಲ್ಲಿ ಅತ್ತೆನೂ ಮಾಮನೂ ಬಂದವ್ರೆ. ಅಣ್ಣ ಲಕ್ಷ್ಮಿ ಚೆನ್ನಾಗಿದ್ದೀರಾ? ಬರಿ ಬರಿ ಒಳಕ್ಕೆ, ಯಾಕೆ ಇಲ್ಲೇ ನಿಂತ್ಕೊಂಡ್ರಿ? ಒಳಕ್ ಬರ್ಬೇಕು ತಾನೆ? ಹಾ, ಇದೇನ್ ಬೇರೆಯವ್ರ ಮನೆ ಮಂಗೆ ಇಲ್ಲೇ ನಿಂತ್ಕೊಂಡಿದ್ರ ಬಾಗ್ಲಾಗೇನೆ? ಹಾ, ಬರಿ ಒಳಕ್ಕೆ. ಹಂಗೇನಿಲ್ಲ ರಾಧಾ, ಅದು ರಾಮು ಏನೋ ಪದ್ಯನೋ ಯಾತ ಹೇಳ್ಕೊಂಡು ನಗ್ತಿದ್ದ ಒಬ್ನೇನೆ, ಮಾತಾಡ್ಸಿದ್ವಿ ಅವನೇ. ಹಾ, ಅಮ್ಮ ಅಮ್ಮ ಅತ್ತೆ ಮಾಮ ಬಂದೇವ್ರೆ ಅಂತ ಅರ್ಸ್ಕೊಂಡ. ಹಾ, ನಾನು ಅದಕ್ಕೆ ನಿಧಾನ ಕರಿಯೋ ಅಂತ ಹೇಳ್ತಿದ್ದೆ. ಹಾ, ಚೆನ್ನಾಗಿದ್ದೀರಾ ಎಲ್ಲನಾ? ಹ್ಞೂ ಲಕ್ಷ್ಮಿ, ಎಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹಾ ಹ್ಞೂ ರಾಧಾ, ಎಲ್ಲ ಚೆನ್ನಾಗಿದ್ದೀವಿ. ಓ, ನಾನು ನೋಡಿಲ್ಲೇ ನಿಂತ್ಕೊಂಡಿದ್ದೀನಿ, ಬರೀ ಒಳಕ್ ಹೋಗೋಣ ಬರೀ. ಅಣ್ಣ ಕೂತ್ಕೊಳ್ಳಿ. ಲಕ್ಷ್ಮಿ ಕೂತ್ಕೋ ಲಕ್ಷ್ಮಿ. ರಾಧಾ, ಅಣ್ಣ ಎಲ್ಗೋದ? ನಿಮ್ಮ ಅಣ್ಣ ಇಲ್ಲಿಗೆ ಇಲ್ಲೇ ಎಲ್ಲ ಹೋಗಿರ್ಬೇಕೇನೋ, ಏನೋ ಕೆಲ್ಸದ ಮೇಲೆ ಪಂಚಾಯತಿ ತಗೋ ಎಲ್ಗೋ ಹೋಗ್ಬೇಕು ಅಂತಿದ್ರು. ಅದೇನೋ ಯಾತ ಮನೆದ ಯಾತ ಪತ್ರದ ಯಾತ ಏನೋ ಮಾಡಿಸ್ಬೇಕು ಅಂತ ಹೇಳ್ತಿದ್ರು, ಅದಕ್ಕೆ ಹೋಗವ್ರೆ. ಹಾ, ಬರ್ತಾರಿರು. ರಾಮು ಹೋಗ್, ನಿಮ್ಮ ಅಪ್ಪ ಅಲ್ಲೆಲ್ಲ ಇದ್ರೆ ಪಂಚಾಯತಿ ತಾಗೆ ಹೋಗು. ಅತ್ತೆನೂ ಮಾಮನು ಬಂದವ್ರೆ, ಬರ್ಬೇಕಂತೆ ಅಪ್ಪ, ಅಮ್ಮ ಹೇಳ್ತು ಅಂತ ಹೇಳಿ ಕರ್ದ್ ಬರೋ ಗೋಡೋಗಿ. ಹೋಗಪ್ಪ, ಹೋಗಿ ಕರ್ದ್ ಬರೋಗು. ಸರಿ ಅಮ್ಮ, ಆಯ್ತು, ಹೋಗಿ ಕರ್ದ್ ಬರ್ತೀನಿ. ಮತ್ತೆ ಏನ್ ಸಮಾಚಾರ? ಈ ದಿಕ್ಕಿದಂಗೆ ಬಂದ್ಬಿಟ್ರಿ, ನಮ್ಗೊಂಥರ ಆಶ್ಚರ್ಯನೂ ಆಯ್ತು, ಖುಷಿನೂ ಆಯ್ತು ನೀವು ಬಂದಿದ್ದು. ಹ್ಮ್ ಅಲ್ಲ, ಹೇಳ್ ಕಳ್ಸಿದ್ರು ಬರ್ತಿರ್ಲಿಲ್ಲ, ಹಂಗ್ ಬಂದ್ಬಿಟ್ಟಿದ್ದೀರ. ಅದೇ ರಾಧಾ, ದುಡ್ಡು ಇಸ್ಕೊಂಡಿದ್ವಲ್ಲ ಅಣ್ಣಂತಾಗೆ ಸಾಲನ, ಮನೆ ಪತ್ರ ಬಿಡಿಸ್ಕೋಬೇಕು ಅಂತ ನಾವಾಗ, ಅದಕ್ಕೆ ಒಂದ್ ಸ್ವಲ್ಪ ದುಡ್ಡು ಯಾವ್ದೋ ಆಗಿತ್ತು, ಒಂದ್ ಐದ್ ಸಾವಿರನೋ ಆರ್ ಸಾವಿರನೋ, ಅದಕ್ಕೆ ಕೊಟ್ಬಿಟ್ಟು ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ, ಹೌದಾ? ಅದಕ್ಕೇನ್ ಇವಾಗ ಅವಸರ? ನಿಧಾನ ಕೊಟ್ಟಿದ್ರ ಆಗದಮ್ಮ. ಹಾ, ಏನ್ ನಿಮ್ಮ ಅಣ್ಣ ಏನ್ ಇವಾಗೇನು ಈಗ್ಲೇ ಕೊಡ್ರಿ ಅಂತ ಕುಂತಿದ್ರ? ಏನಿಲ್ಲ ತಾನೆ? ಹಾ.
ಹಂಗಲ್ಲ ಮರದ, ಸಾಲ ಕೊಟ್ಟಿದ್ರ ಕಷ್ಟಕ್ಕೆ ಅಂತನ ನಾವು ನಾವು ಅದನ್ನ ಸಮಯಕ್ಕೆ ಸರಿಯಾಗಿ ಕೊಡ್ಬೇಕಲ್ವಾ? ಸಂಬಂಧಿಕರೇ ಆಗಲಿ ಯಾರೇ ಆಗಲಿ, ಹಾ, ನಂಬಿಕೆ ಇಟ್ಟು ಕೊಟ್ಟಿರ್ತಾರೆ ಅಂದಮೇಲೆ ನಾವೇನೋ ಅದನ್ನ ತಿರ್ಸ್ಕೊಟ್ರೇನೆ ಇನ್ನೊಂದ್ಸಲ ನಮಗೆ ಕೇಳಕ್ಕೆ ಮರ್ಯಾದೆ ಇರೋದು. ಹಾ, ಅದಕ್ಕೆ ಈಗ ಯಾವುದೋ ಒಂದಿಷ್ಟು ಒಂದು ಎಳ್ನೀರಿಂದು ದುಡ್ಡು ಬಂದಿತ್ತು, ಅದಕ್ಕೆ ತಗೊಂಡು ಕೊಟ್ಟು ಹೋಗೋಣ ಅಂತ ಬಂದ್ವಿ. ಹಾ.
ಎಲ್ಲಿ ದೊಡ್ಡಮ್ಮ ಎಲ್ಗೋಯ್ತು? ಅತ್ತೆ ಇಲ್ಲೇ ಎಲ್ಲೋ ಹೋಗೈತೆ, ಆ, ಬರುತ್ತೆ ಇರು. ಇಲ್ಲಿ ಯಾರ ಪಕ್ಕದ ಮನೆ ತಕೋ ಎಲ್ಲಿಗೋ ಹೋಗಿರ್ಬೇಕೇನೋ, ಇಲ್ಲಾಂದ್ರೆ ಅಲ್ಲಿ ಎಲ್ಲಾನ ಇದ್ರ ತಕ್ಕೆ ಕುಕ್ಕೊಂಡಿರುತ್ತೆ. ಆ, ಅಲ್ಲಿ ಹಳ್ಳಿಕಟ್ಟೆ ಐತಲ್ಲ, ಅಲ್ಲಿ ಕುಕ್ಕೊಂಡಿರುತ್ತೆ. ಆಗೋ ಬಂತು ನೋಡು ಅತ್ತೆ, ಲಕ್ಷ್ಮೀನು ಸೀನಣ್ಣನು ಬಂದವ್ರೆ, ಬರೀ. ದೊಡಮ್ಮ ಚೆನ್ನಾಗಿದ್ದೀರಾ? ಯಾಕೋ ಒಂದ್ ಸ್ವಲ್ಪ ಆ, ಹುಷಾರಿಲ್ದಿರೋ ತರ ಕಾಣ್ತೀರಲ್ಲ, ಯಾಕೆ ಏನಾಯ್ತು? ಸಪ್ಕಿದ್ದೀರಾ, ಏನಾಯ್ತು? ಹಂಗೇನಿಲ್ವಲ್ಲ, ಚೆನ್ನಾಗೇ ಇದ್ದೀನಿ ನಾನಿರೋದೇ ಹಿಂಗೆ. ಹಾ ಅಯ್ಯೋ ಯಾಕೋ ಸ್ವಲ್ಪ ಸಣ್ಣಗಾಗಿದ್ದೀರೇನೋ ಅಂತ ಅನ್ನಿಸ್ತು, ಅದಕ್ಕೆ ಕೇಳಿದೆ ದೊಡಮ್ಮ. ಹಾ ಅದೇ ಅಣ್ಣನ ತೆಗೆ ದುಡ್ಡು ಇಸ್ಕೊಂಡು ಹೋಗಿದ್ವಲ್ಲ ಸಾಲನ, ಆ, ಸ್ವಲ್ಪ ಯಾವ್ದೋ ದುಡ್ಡಾಗಿತ್ತು, ಆ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದಿದ್ವಿ. ಹಾ ಓ ಹೌದಾ? ಎಷ್ಟು ಇಪ್ಪತ್ತೈದು ಸಾವಿರನೋ ಇಪ್ಪತ್ತು ಸಾವಿರನೋ ಇಸ್ಕೊಂಡು ಹೋಗಿದ್ರಲ್ಲ, ಅಷ್ಟು ತಗೊಂಬಂದ್ರ? ಇಲ್ಲ ದೊಡಮ್ಮ, ಅಷ್ಟೊಂದು ಈಗ ಯಾವ್ದು ಆಗ್ಲಿಲ್ಲ. ಒಂದ್ ಐದ್ ಸಾವಿರ ಇತ್ತು ನಮ್ಮ ಮನೆಯವ್ರ ಹತ್ರ, ನನ್ನ ಹತ್ರ ಒಂದ್ ಸಾವಿರ ಇತ್ತು, ಆರ್ ಸಾವಿರ ಐತಿ, ಅದಕ್ಕೆ ಅದನ್ನ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಆ, ಇನ್ನೊಂದ್ಸಲ ಆ, ಯಾವ್ದಾದ್ರು ಆದಾಗ ಒಂದೇ ನಮ್ಗೆ ಒಂದೇ ಸಲ ಅಷ್ಟು ದುಡ್ಡ ಒಂದ್ಸಕ್ ಆಗಲ್ಲ, ಅದಕ್ಕೆ ಇಟ್ಟಿಟ್ಟೇನೆ ಒಂದ್ ಸಿಕ್ ಕೊಡೋಣ ಅಂತನ ತಗೊಂಬಂದ್ವಿ. ಹಾ ಹ್ಞೂ ನನಗೆ ಗೊತ್ತು, ನೀವೆಲ್ಲ ಅಷ್ಟು ತಂದಿರ್ತೀರಾ, ನಿಮ್ಗೆಲ್ಲ ಐತಿ ಅಷ್ಟುನು ತಂದು ಕೊಡೋವಂಥದ್ದು. ನನ್ನ ಮಗನ್ ತಗ ಮಾತ್ರ ಅಷ್ಟುನು ಒಂದೇ ಸಲ ಇಸ್ಕೊಂಡು ಹೋಗಿದ್ರಲ್ಲ, ಅಷ್ಟು ತಂದು ಕೊಡ್ಬೇಕಂಬುದು ಗೊತ್ತಾಗಲ್ವೇನ? ಹಾ ಅತ್ತೆ ಏನಿದು ಈ ತರ ಮಾತಾಡ್ತಾ ಇದ್ದೀರಲ್ಲ? ಅಲ್ಲ ನೀವ್ ಹಿಂಗ್ ಮಾತಾಡ್ಬೋದಾ? ಅಲ್ಲ ನಿನ್ ತಂಗಿ ಮಗಳ ಜೊತೆನೆ ಹಿಂಗ್ ಇಷ್ಟೊಂದು ಇದ್ರಾಗ ಮಾತಾಡ್ತಾ ಇರಲ್ಲ ನಿಷ್ಠುರವಾಗಿ. ಅವರೂನು ತಂದು ಕೊಡ್ತಾರೆ, ಆದ್ರೆ ಎಲ್ಲರೂ ಒಂದೇ ತರ ಇರ್ಬೇಕಲ್ಲ. ಹಾ ಸುಮ್ನೆ ಇರಿ, ಬನ್ನಿ ಈ ಕಡೆ ನೀವು. ಪರವಾಗಿಲ್ಲ ಬಿಡು ರಾಧಾ, ಅವ್ರು ಹೇಳೋದು ಸರಿಯಾಗೇ ಐತೆ. ಏನ್ ಮಾಡೋದು, ನಮ್ಗೆ ದುಡ್ಡು ಹೊಂದಿಕೆ ಆಗ್ಲಿಲ್ಲ, ಎಲ್ಲ ಒಂದೇ ಸಲ ತಂದ್ಕೊಡಕ್ಕೆ ನಾವಷ್ಟು ನಿಮ್ಮಷ್ಟು ಆ, ಸ್ಥಿತಿವಂತರು ಅಲ್ಲ, ಆದ್ರಿಂದ ಎಷ್ಟೆಷ್ಟಾಗುತ್ತೋ ಅಷ್ಟು ಕೊಡೋಣ ಅಂತ ಅನ್ಕೊಂಡಿದೀವಿ. ಏ, ದೊಡಮ್ಮ, ಆ, ನಾವು ನಿಮ್ಮಷ್ಟು ಸ್ಥಿತಿವಂತ ಆಗಿದ್ರೆ ನಾವ್ಯಾಕೆ ನಿಮ್ಮ ಹತ್ರ ಸಾಲ ಕೇಳಕ್ ಬರ್ತಿದ್ವಿ ಹೇಳ್ರಿ? ಹಾ ಅದೇ ಮತ್ತೆ, ಹಾ ಇವತ್ತಿಗೆ ಅಷ್ಟು ಗೊತ್ತಾಗಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೈತೆ. ಆ, ಸೀನಣ್ಣ, ಆ, ಲಕ್ಷ್ಮಿ, ನೀವಿಬ್ರು ಬೇಜಾರ್ ಮಾಡ್ಕೋಬೇಡಿ, ಅವತ್ತೆ ಸ್ವಲ್ಪ ಹಂಗೇನೆ, ನಿಮ್ಗೂ ಗೊತ್ತಲ್ಲ ಆ ವಿಷಯ. ಪರವಾಗಿಲ್ಲ ಬಿಡು ರಾಧಾ, ನಾವೇನ್ ತಪ್ಪು ತಿಳ್ಕೊಂಬಲ್ಲ. ನಮ್ ದೊಡ್ಡಮ್ಮನೆ ನಾನೇನ್ ಇವಾಗ ನೋಡ್ತಾ ಇದ್ದೀನಾ, ಮೊದ್ಲಿಂದಾನು ನೋಡೇ ಇದ್ದೀನಿ. ಹಾ
ಲಕ್ಷ್ಮಿ, ಏ, ಸೀನಪ್ಪ ಯಾವಾಗ ಬಂದ್ರಿ?
ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣಣ್ಣ. ಹಾ ಎಲ್ಲೋಗಿದ್ದೆ, ಚೆನ್ನಾಗಿದ್ಯಾ?
ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಹಾ, ನಿನ್ ಮಗ ಎಲ್ಲಿ? ಹಾ, ಸೂರ್ಯನ್ ಕರ್ಕೊಂಬರ್ಬೇಕೋ ಬೇಡವೋ? ಇಬ್ರೇ ಬಂದಿದ್ದೀರಾ?
ಅಯ್ಯೋ ಇಲ್ಲ ಅಣ್ಣ, ಅವನು ಕರ್ಕೊಂಡು ಈ ಬಿಸ್ಲಾಗೆ ಯಾಕೆ ಅಂತ ಹೇಳಿ ಅವನಲ್ಲಿ ನಮ್ಮ ಅತ್ತೆ ತಾಗಿರ್ತಾನೆ. ಹಾ ನಮ್ಮ ಅತ್ತೆ ಜೊತೆಗೆ ಇರ್ತಾನೆ, ಸುಮ್ಮನಿರ್ತಾನೆ, ಅವನೇನೇನು ಅಳಲ್ಲ. ಅದಕ್ಕೆ ಅತ್ತ ಬಿಟ್ಟು ಬಂದ್ವಿ, ಬೇಗ ಅತ್ತಗೆ ದುಡ್ಡು ಕೊಟ್ಟು ಹೋಗೋಣ ಅಂತ ಬಂದ್ವಿ. ಹಾ
ದುಡ್ಡ? ಅಯ್ಯೋ, ಅದನ್ನೇ ನಿಧಾನ ಕೊಟ್ಟಿದ್ರ ಆಗದಮ್ಮ. ಇಲ್ಲ ಮಾವ, ಸ್ವಲ್ಪ ದುಡ್ಡು ಯಾವ್ದೋ ಒಂದಿಷ್ಟು ಸ್ವಲ್ಪ ಬಂದಿತ್ತು, ಅದಕ್ಕೆ ಕೊಟ್ಟೋಗೋಣ ಅಂತ ಒಂದು ಆರು ಸಾವಿರ ತಗೊಂಬಂದಿದ್ದೀವಿ. ಹ್ಮ್, ಲಕ್ಷ್ಮಿ ಕೊಡು.
ತಗೊಳ್ಳೋ ಅಣ್ಣ, ಇದ್ರಾಗೆ ಆರು ಸಾವಿರ ಐತೆ, ಇನ್ನು ಮಿಕ್ಕಿರೋ ದುಡ್ಡುನು ಕೊಟ್ಬಿಡ್ತೀವಿ ಆದಷ್ಟು ಬೇಗ. ಹಾ.
ಅಯ್ಯೋ, ನಾನೇನು ಕೇಳಿದ್ನ ಈಗ ಕೊಡ್ರಿ ದುಡ್ಡ ಅಂತನಾ? ನಿಧಾನಕ್ಕೆ ಕೊಡಿ, ಪರವಾಗಿಲ್ಲ. ಹಾ, ನೀವೇನು ಕೇಳಿಲ್ಲ, ಅದು ನಿಮ್ಮ ಒಳ್ಳೆತನ. ಆದ್ರೆ ಆ ಒಳ್ಳೆತನ ನಾವು ದುರುಪಯೋಗ ಪಡಿಸ್ಕೊಳಕ್ಕಾಗತ್ತಾ? ಆದಂಗ ಆದಂಗೆ ಕೊಡ್ತೀವಿ ಅಂದಮೇಲೆ ಕೊಟ್ಟು ತೀರಿಸ್ಬಿಡ್ಬೇಕು. ಹಾ, ನಂಬಿಕೆ ಇಟ್ಟು ಕೊಟ್ಟಿದ್ದೀರಾ ಅಂದಮೇಲೆ ನಾವು ವಾಪಸ್ ಕೊಡೋದು ನಮ್ಮ ಧರ್ಮ ಅಲ್ವಾ? ಅದೇನೋ ನಿಜಾನೇ ಕಣಪ್ಪ, ಸಂಬಂಧಿಕರತಾಗಿ ವ್ಯವಹಾರ ಮಾಡಿದ್ಮೇಲೆ ಸರಿಯಾಗಿರ್ಬೇಕು. ಹ್ಮ್ ಹೇಳಿ ಟೈಮ್ಗೆ ಕೊಡಬೇಕು. ಅದೆಲ್ಲನ ಸರಿಯಾಗಿದ್ರೇನೆ ಸಂಬಂಧನೂ ಉಳ್ಕೊಂಬದು. ಹ್ಮ್ ನಾನೇನೇನೇ ಇವತ್ತೇ ಕೊಡ್ಬೇಕು ಅಂತ ಹೇಳಿರ್ಲಿಲ್ಲ. ಆ, ನಿಧಾನಕ್ಕೆ ಕೊಟ್ಟಿದ್ರೆ ಆಗತ್ತೆ, ಪರವಾಗಿಲ್ಲ ಬಿಡು. ಹಾ, ಬಂದಿದ್ದೀರಾ ಹೆಂಗ ಇವತ್ತಿದ್ಬಿಟ್ಟು ಆ, ಕೋಳಿ ತಗೊಬತ್ತೀನಿ, ಚಿಕನ್ ಸಾರು ಮಾಡ್ತೀವಿ, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವ್ರಂತೆ. ಹಾ, ಅವನು ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು.
ಅಯ್ಯೋ ಅಣ್ಣ, ಕೋಳಿ ಸಾರು ಬೇಡ, ಕುರಿ ಸಾರು ಬೇಡ, ನಮಗೆ ಕೆಲಸ ಇದಾವೆ, ನಾವು ಹೋಗ್ಬೇಕು. ದುಡ್ಡು ಕೊಟ್ಬಿಟ್ಟು ಹೋಗ್ಬಿಡೋಣ ಬೇಗ ಅಂತ ಬಂದಿದ್ದು. ಹಾ ಹಾ, ಇಲ್ಲ ನಮಗೆ ಟೈಮ್ ಆಗುತ್ತೆ, ಆ, ಹೋಗ್ಬೇಕು. ಹಾ, ನಾವು ಹೋಗ್ಲೇಬೇಕು, ಕೆಲಸ ಐತಿ. ಅಲ್ಲಿ ಮುಸ್ಕಿನ ಜೋಳ ಹಾಕಿದ್ವಲ್ಲ, ಅದಕ್ಕೊಂದಿಷ್ಟು ಎಲ್ಲ ಇವು ಬೇರೆ ಬತ್ತವೆಲ್ಲ ಇವಾಗ ಫಸ್ಲಿಗೆ ಬಂದೈತಿ. ಈಗೆಲ್ಲ ನಾವು ಒಟ್ಟು ಅವು ನವಿಲು ಅವು ಇವು ಬತ್ತವಲ್ಲಿಗೆ. ಹಾ, ಕಾಯ್ಬೇಕೊಬ್ರು, ಅದಕ್ಕೆ ಹೋಗ್ತೀವಿ.
ಏನ್ ಪರವಾಗಿಲ್ಲ ಇರಮ್ಮ, ಒಂದ್ ದಿವಸಕ್ಕೇನೇನು ಅವೇನು ಅಷ್ಟು ತಿಂದಾಕಲ್ಲ. ಇವತ್ತಿದ್ದು ನಿಧಾನಕ್ಕೆ ಹೋಗ್ರಿ. ಹಾ, ಆ, ನೀನು ಹಿಂಗೆ ಬಂದು ಹಂಗೆ ಹೋಗ್ತೀನಿ ಅಂದ್ರೆ ಸೊ ನಾನು ಬಿಡಲ್ಲಮ್ಮ, ನೀನು ಇರಲೇಬೇಕು. ಕೋಳಿ ತಗೊಂಬತ್ತೀನಿ, ಕೋಳಿ ಸಾರು ಮಾಡ್ತಾರೆ ಆ, ನಿಮ್ಮತ್ತಿಗೆ ಉಂಡ್ಬಿಟ್ಟು ಆಮೇಲೆ ಹೋಗುವಂತೆ. ಹಾ, ಸುಮ್ಮನಿರು. ನೀನು ಹಿಂಗೆ ಬಂದು ಹಿಂಗೆ ಹೋಗ್ತೀನಿ ಅಂತಂದ್ರೆ ನಮಗೆ ಬೇಜಾರಾಗಲ್ವೇ? ಹಾ, ಹಂಗಲ್ಲ ಮಾವ, ಅದು ಕೆಲಸ, ನೀರು ಬೇರೆ ಇಕ್ಕಬೇಕು, ಇವನ್ ಮಗನ್ ಬೇರೆ ಅಲ್ಲೇ ಬಿಟ್ಟು ಬಂದಿದ್ದೀವಿ, ಅದಕ್ಕೆ. ಏನಾಗಲ್ಲ, ನೀನೇನು ಓಡಾಡ್ತಾನೆ ತಾನೆ, ಈಗಾಗಲೇ ದೊಡ್ಡನಾಗ್ಯವನಿ, ಏನು ಅವ್ರ ಅಜ್ಜಿ ತಾಗಿರ್ತಾನೆ ಬಿಡು, ಅವ್ರ ಅಜ್ಜಿ ಎಲ್ಲ ನೋಡ್ಕೊಂಬತ್ತೆ. ಇವತ್ತಿದ್ದು ನಾಳೆಗೆ ಹೋಗ್ರಿ ಸುಮ್ಮನೆ. ಹಾ, ನೀವು ಇವತ್ತು ಬಂದು ಹಿಂಗೆ ಹೋಗ್ತೀನಿ ಅಂದ್ರೆ ನಾವು ಬಿಡಕ್ಕಾಗುತ್ತಾ? ನಮಗೆ ಬೇಜಾರಾಗುತ್ತಪ್ಪ ನೀವು ಹಿಂಗೆ ಬಂದು ಹಿಂಗೆ ಹೋಗ್ತೀವಿ ಅಂದ್ರೆ. ಆ, ಯಾರೋ ಬೇರೆಯವ್ರೇನೋ ಅಮ್ಮಂಗೆ ಅದೇ ಹೋಗ್ತೀವಿ ಅಂತ ಕುಂತಿದ್ದೀರಾ.
ಹೌದು ಸಿನಣ್ಣ, ನೀವೇನ್ ಹಿಂಗ್ ಬಂದು ಹಿಂಗ್ ಹೋಗ್ತೀವಿ ಅಂತೀರಲ್ಲ, ನಮಗ್ ಬೇಜಾರಾಗುತ್ತಪ್ಪ. ಆ, ರೀ, ನೀವು ಹೋಗಿ ಏ, ಕೋಳಿ ಕಟ್ ಮಾಡಿಸ್ಕೊಬರಾಗ್ರಿ. ನಾನು ಹಂಗೆ ಖಾರ ಸಾಂಬಾರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನ ಹಚ್ಚಿಕೊಂಡು ರೆಡಿ ಮಾಡಿಕೊಂತೀನಿ, ಸಾರು ಮಾಡ್ತೀನಿ, ಊಟ ಮಾಡ್ಕೊಂತಾರೆ. ನಾಳೆಗೆ ಬೆಳಗ್ಗೆ ಹೋಗ್ತಾರೆ ಇದ್ದು. ಹಾ, ನೀವು ಹೋಗಿ ಸುಮ್ಮನೆ ತಾಂಬರಾಗ್ರಿ. ಇವ್ರ ಮಾತು ಕೇಳ್ಕೊಂಡ್ರೆ ಅಷ್ಟೇನೆ, ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಲೇ ಇರ್ತಾರೆ. ತಗೊಂಬರಾಗ್ರಿ ನೀವು ಹೋಗಿ. ಓ ರಾಧಾ, ಬ್ಯಾಡ ಅಣ್ಣ, ಬ್ಯಾಡ ಕಣೋ ಅಣ್ಣ, ನಾವು ಹೋಗ್ಲೇಬೇಕು. ರೀ, ಅವ್ರ ಮಾತು ಕೇಳ್ಬೇಡ್ರಿ, ನೀವು ಹೋಗಿ ಹೋಗಿ ತಕೊಂಬರಾಗ್ರಿ.
ಲಕ್ಷ್ಮಿ, ಬೇಡ ಅಂತ ಹೇಳಂಗಿಲ್ಲ, ಸುಮ್ಮನೆ ಇರ್ಬೇಕು ಅಷ್ಟೇನೆ. ಕೂತ್ಕೊಳ್ರಿ ಸುಮ್ಮನೆ, ಬರ್ತೀನಿ. ಒಂದು ಅರ್ಧ ಗಂಟೆ ಕಟ್ ಮಾಡಿಸ್ಕೊಂಬತ್ತೀನಿ, ಕೋಳಿ ಸಾರು ಮಾಡ್ತಾಳೆ, ಊಟ ಮಾಡ್ಕೊಂಡು ಹೋಗೋರಂತೆ ಬೆಳಗ್ಗೆಗೆ. ಹಾ.
ರೀ, ರಾಮು ಬಂದಲ್ಲ, ಎಲ್ಲೋದ?
ಅಯ್ಯೋ, ಅವನು ದುಡ್ಡು ಇಸ್ಕೊಂಡು ಅಲ್ಲೆಲ್ಲ ಅಂಗಡಿಗೆ ಏನೋ ತಿಂತೀನಿ ಅಂತ ಹೋದ. ಹಾ, ಬಾರೋ, ನಿಮ್ಮ ಅತ್ತೆ ಮಾವ ಬಂದಿದ್ದಾರೆ ಅಂತ ಹೇಳ್ತೀಯ, ಯತನ ತಂದಿರ್ತಾರೆ ತಿಂಬಿವಂತೆ ಅಂದ್ರೆ, ಇಲ್ಲ ನಾನು ಅಂಗಡಿಗೆ ಯಾತ ಚಾಕ್ಲೇಟ್ ತಗೊಂಬತ್ತೀನಿ, ನೀನು ಹೋಗಪ್ಪ ಅಂತಂದ, ಅದಕ್ಕೆ ಬಂದೆ. ಹಾ, ಬತ್ತಾ ನೀರು ತಗೋರದ, ಈ ದುಡ್ಡ ತಗೊಂಡೋಗಿ ಒಳಕಿಡು.
ಹ್ಮ್, ಸರಿ ಆಯ್ತು ರೀ, ತಗೊಂಡೋಗಿ ಒಳಗಿಡ್ತೀನಿ, ನೀವು ಹೋಗಿ ಕಟ್ ಮಾಡಿಸ್ಕೊಬರ್ರಿ ಬೇಗ.
ಲಕ್ಷ್ಮಿ, ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆನು ತುಂಬ ಒಳ್ಳೆಯವರಮ್ಮ. ನಿಮ್ಮ ದಡ ಮನೆ ಒಂದು ಸ್ವಲ್ಪ ಅಯ್ಯಯ್ಯಪ್ಪ ಹೆಂಗೆ ಮಾತಾಡ್ತಾವತ್ತೆ.
ಅಯ್ಯೋ, ಅವ್ರ ಹಂಗೇನೆ ಬಿಡ್ರಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಈ ಮನೆಗೆ ನಮ್ಮ ಅಣ್ಣ ಎಂದೆ ಎಲ್ಲಾನ. ಹಾ, ನಮ್ಮ ಅಣ್ಣ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಆದ್ರೂನು ಅವ್ರನ್ನ ಸೇರಲ್ಲ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.